Smart savings ಮತ್ತು ಹೂಡಿಕೆಗೆ ಹುಡುಕುತ್ತಿದ್ದೀರಾ? ಧನವಿಕಾಸ ಚಿಟ್ ಫಂಡ್ ಪಾರದರ್ಶಕ, ಸುರಕ್ಷಿತ ಮತ್ತು ಬಹುಮಾನಗಳಿತ ಆರ್ಥಿಕ ಪರಿಹಾರಗಳನ್ನು ನೀಡುತ್ತಿದೆ. ಸೇವಿಂಗ್ಸ್ ಮತ್ತು ಹೂಡಿಕೆ ಅನುಶಾಸನದಿಂದ ನಿಮ್ಮ ಆಸ್ತಿ ವೃದ್ಧಿಸಿ. ಲವಚಿಕ ಆರ್ಥಿಕ ಪರಿಹಾರಗಳು, ನಿಮ್ಮ ಅವಶ್ಯಕತೆಗಳಿಗೆ ಚಿಟ್ ಗುಂಪುಗಳು. ಎಮರ್ಜೆನ್ಸಿ ಫಂಡ್ ಪ್ರವೇಶ, ಅಗತ್ಯವಿರುವಾಗ ಹಣವನ್ನು ಪಡೆಯಿರಿ. ಎಲ್ಲರಿಗಾಗಿ ಒಳಗೊಂಡ ಆರ್ಥಿಕ ಸಮುದಾಯ ಬೆಂಬಲ. ಆರ್ಥಿಕ ಲಾಭಗಳು: ರೆಫರಲ್ ಐಡಿ ಬೋನಸ್, ಬೆಲೆಯ ಪ್ರಶಸ್ತಿಗಳು ಮತ್ತು ಬಹುಮಾನಗಳು, ಐದು ಹಂತದ ನಾಯಕ ಆದಾಯ. ಒಂದನೇ ಹಂತ 1.5%, ಎರಡನೇ ಹಂತ 0.2%, ಮೂರನೇ ಹಂತ 0.1%, ನಾಲ್ಕನೇ ಹಂತ 0.1%, ಐದನೇ ಹಂತ 0.1%. ವಿಶೇಷ ಆಫರ್: ಉಚಿತ ಚಿಟ್ ಫಂಡ್ ಪಡೆಯಿರಿ. 70 ಜನರನ್ನು ರೆಫರ್ ಮಾಡಿ ಮತ್ತು ಅವುಗಳ ಪ್ಯಾಕೇಜ್ಗೆ ಹೋಲಿಕೆಯಾಗುವ ಉಚಿತ ಚಿಟ್ ಪಡೆಯಿರಿ. ದಿನಚರಿ ಚಿಟ್ ಫಂಡ್ ಪ್ಯಾಕೇಜ್, ವಾರದ ಚಿಟ್ ಫಂಡ್ ಪ್ಯಾಕೇಜ್, ಮಾಸಿಕ ಚಿಟ್ ಫಂಡ್ ಪ್ಯಾಕೇಜ್. ಜಾಯಿನ್ ಹೇಗೆ ಮಾಡುವುದು? ಒಂದು ಬಾರಿ ಐಡಿ ಖರೀದಿಸಿ, ಲೈಫ್ ಟೈಮ್ ಮಾನ್ಯವಾಗಿರುತ್ತದೆ. ನಂಬಿಕೆಯ ಚಿಟ್ ಫಂಡ್ ಪರಿಹಾರಗಳೊಂದಿಗೆ ನಿಮ್ಮ ಆರ್ಥಿಕ ಗುರಿಗಳನ್ನು ಸುರಕ್ಷಿತಗೊಳಿಸಿ. ಈಗಲೇ ನಮ್ಮನ್ನು ಸಂಪರ್ಕಿಸಿ. ಮುಖ್ಯ ಕಚೇರಿ ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಕರೆ ಅಥವಾ ವಾಟ್ಸಪ್ ಮಾಡಿ. ಧನ್ಯವಾದಗಳು. ನಮ್ಮ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.